ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಸೊ ಯಾರಿನ್ನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಯಾವುದೇ ರೀತಿಯಂಥ ಹೊಸ ವೀಡಿಯೋಗಳನ್ನ ಹಾಕಿದಾಗ ನೋಟಿಫಿಕೇಷನ್ಸ್ ಸಿಗ್ತಾ ಹೋಗುತ್ತೆ. ಸೊ ಈ ವಿಡಿಯೋನ ನೀವು ನೋಡ್ಬೋದಾಗುತ್ತೆ. ಸೊ ಯಾರೆಲ್ಲ already Lucky Media Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿದ್ರೋ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೆ, ಸೊ ಬೆಂಗಳೂರಿನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಕೂಡ ಖ್ಯಾತ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಗುರುರಾಜ್ ಅಂಜನ್ ಅವರ ಒಂದು ಮಾಹಿತಿ ಸಿಗ್ತಾ ಹೋಗ್ತಾ ಇದೆ. ಸೊ ಗುರುರಾಜ್ ಅಂಜನ್ ಅವರು ಒಂದು ರೀತಿಯಾಗಿರ್ತಕ್ಕಂತಹ ಟ್ವಿಟರ್ ಖಾತೆಯಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಬೆಂಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾಗಿರ್ತಕ್ಕಂತಹ ಪ್ರೆಡಿಕ್ಷನನ್ನು, ಸರ್ವೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಯಾವ ಯಾವ ಕ್ಷೇತ್ರಗಳಲ್ಲಿ ಯಾರ ಪ್ರಾಬಲ್ಯ ಹೆಚ್ಚಿದೆ ಅನ್ನುವಂಥದ್ದು, ಸೊ ಕಾಂಗ್ರೆಸ್ಗೆ ಎಷ್ಟು ಸ್ಥಾನ ಮತ್ತು ಬಿ ಜೆ ಪಿಗೆ ಎಷ್ಟು ಸ್ಥಾನ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಸೊ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಾಗೆ ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನು ಮೀಸಲಿಡಲಾಗಿದೆ. ಸೊ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಅನ್ನುವಂಥದ್ದು. ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ ಕೈ ಮುಂದಿದೆ, ಬಿ ಜೆ ಪಿಯ ಪ್ರಾಬಲ್ಯ ಎಷ್ಟು ಕ್ಷೇತ್ರಗಳಿದೆ, ಕಾಂಗ್ರೆಸ್ನ ಪ್ರಾಬಲ್ಯ ಎಷ್ಟು ಕ್ಷೇತ್ರಗಳಿದೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಸೊ ಮೊಟ್ಟ ಮೊದಲನೇದಾಗಿ ತ ನೋಡ್ತಾ ಹೋಗೋಣ ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು. ಸೊ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಡಿ ಕೆ ಬ್ರದರ್ಸ್ನ ಒಂದು ಹಿಡಿತದಲ್ಲಿ ಇರ್ತಕ್ಕಂತಹ ಕ್ಷೇತ್ರ. ಬಟ್ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಮೇಜರ್ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಆಯಿತು ಸ್ನೇಹಿತರೆ. ಸೊ ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಎನ್ ಮಂಜುನಾಥ್ ಅವರನ್ನು ಕಣಕ್ಕಿಳಿಸಲಾಯಿತು. ಸೊ ಅವರು ದೇವೇಗೌಡರ ಅಳಿಯರಾಗಿರುವಂತಹ ಎನ್ ಮಂಜುನಾಥ್ ಅವರು ಜೆ ಡಿ ಎಸ್ನ ಚಿಹ್ನೆಯಿಂದ ಅವರು ಕ್ಯಾಂಡಿಡೇಟ್ ಆದರೆ ಯಾವುದೇ ಕಾರಣಕ್ಕೂ ಬೆಂಗಳೂರಿನ ಜನ ಜೆ ಡಿ ಎಸ್ಗೆ ಮತ ಹಾಕೋದಿಲ್ಲ ಲೋಕಸಭಾ ಚುನಾವಣೆಯಲ್ಲಿ ಎನ್ನುವಂತಹ ಮನಗಂಡಂತಹ ದೇವೇಗೌಡರು ಸೊ ಒಂದು ರಾಜಕೀಯ ಚತುರತೆಯಿಂದ ಸೊ ಬಿ ಜೆ ಪಿಯಿಂದ ಎನ್ ಮಂಜುನಾಥ್ ಅವರನ್ನು ಸ್ಪರ್ಧೆಗೆ ಹೊಡ್ತಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ. ಈ ಮುಖಾಂತರ ಎನ್ ಮಂಜುನಾಥ್ ಅವರ ಸ್ಪರ್ಧೆಯಿಂದ ಬೆಂಗಳೂರು ಗ್ರಾಮಾಂತರ ಒಂದು ರಣರೋಚಕ ಪ ರಣರೋಚಕವಾಗಿರ್ತಕ್ಕಂತಹ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ಇಡೀ ದೇಶಾದ್ಯಂತ ಗ್ರಾಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಒಂದು ಫಲಿತಾಂಶದ ಕುತೂಹಲದಿಂದ ನೋಡ್ತಾ ಇದೆ ಸ್ನೇಹಿತರೆ. ಸೊ ಈ ಮುಖಾಂತರ ಎನ್ ಮಂಜುನಾಥ್ ಅವರ ಸ್ಪರ್ಧೆಯಿಂದ ಡಿ ಕೆ ಸುರೇಶ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಪ್ರಬಲ ಪೈಪೋಟಿ ಸ್ಪರ್ಧಿ ಸಿಕ್ ಸಿಕ್ಕಿದ್ರು ಅನ್ನುವಂಥದ್ದು. ಸೊ ಈ ಮುಖಾಂತರ ಬೆಂಗಳೂರು ಗ್ರಾಮಾಂತರ ಅನ್ನುವಂಥದ್ದು ಒಂದು ಟಫ್ ಪ ಟಫ್ ಫೈಟ್ ಆಗಿ ಕಾಣಸಿಗ್ತಾ ಇದೆ. ಆದರೂ ಕೂಡ ಡಿ ಕೆ ಬ್ರದರ್ಸ್ದು ಇರ್ತಕ್ಕಂತಹ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹಿಡಿತ ಹೊಂದಿರತಕ್ಕಂಥ ಡಿ ಕೆ ಬ್ರದರ್ಸ್ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈ ಕ್ಷೇತ್ರವನ್ನು ತಮಗೆ ಉಳಿಸ್ಕೊಳ್ಳೋದಕ್ಕೆ. ಸೊ ಡಿ ಕೆ ಶಿವಕುಮಾರ್ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರವನ್ನು ತಮ್ಮದಾಗಿಸ್ಕೊಳ್ಳೋದಕ್ಕೆ ನಾನಾ ಥರದ ಚತುರತೆಗಳನ್ನು, ನಾನಾ ಥರದ ರಾಜಕೀಯ ರಾಜಕೀಯವಾಗಿರ್ತಕ್ಕಂತಹ ಡಿಸಿಷನ್ಸನ್ನು ತಗೊಂಡು ಸೊ ಅಲ್ಲಿರ್ತಕ್ಕಂತಹ ಅಲ್ಲಿ ಮಾಡಿರುವಂಥ ಕೆಲಸ ಕಾರ್ಯಗಳಿಗೆ ಶ್ರೀರಕ್ಷೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಡಿ ಕೆ ಬ್ರದರ್ಸ್ಗೆ ಈ ಕ್ಷೇತ್ರ ಉಳಿತಿದೆ ಅನ್ನುವಂಥದ್ದು ಗುರುರಾಜ್ ಅಂಜನ್ ಅವರ ಅಭಿಪ್ರಾಯ ಆಗಿದೆ. ಸೊ ಬೆಂಗಳೂರು ಗ್ರಾಮಾಂತರ ಅಂತಕ್ಕಂಥದ್ದು ಎನ್ ಮಂಜುನಾಥ್ ಅವರ ಟಫ್ ಫೈಟ್ನೊಂದಿಗೆ ಕೂಡ ಎಲ್ಲೋ ಒಂದು ಕಡೆ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಅವರಿಗೆ ಮಾತ್ರ ಅನ್ನುವಂಥದ್ದು ಎಲ್ಲೋ ಮತಗಳ ಕೆಲವು ಮತಗಳ ಅಂತರದಿಂದ ಡಿ ಕೆ ಸುರೇಶ್ ವಿನ್ ಆಗ್ತಾರೆ ಅನ್ನುವಂಥದ್ದು ಈ ಸಮೀಕ್ಷೆ ವರದಿಯಾಗಿದೆ ಸ್ನೇಹಿತರೆ. ಬೆಂಗಳೂರು ಗ್ರಾಮಾಂತರ ಅನ್ನುವಂಥದ್ದು ಸೊ ಕಾಂಗ್ರೆಸ್ನ ಪಾಲಾಗುತ್ತೆ ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಎರಡನೇ ಲೋಕಸಭಾ ಕ್ಷೇತ್ರ ನೋಡ್ತಾ ಹೋಗೋಣ. ಸೊ ಬೆಂಗಳೂರು ಉತ್ತರ ಅನ್ನುವಂಥದ್ದು. ಸೊ ಬೆಂಗಳೂರು ಉತ್ತರ ಅನ್ನುವಂಥದ್ದು ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಬಿ ಜೆ ಪಿಯ ಭದ್ರಕೋಟೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಬೆಂಗಳೂರು ಉತ್ತರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ರಾಜೀವ್ ಗೌಡ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು ಬಿ ಜೆ ಪಿಯಿಂದ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಮುಖಾಂತರ ಒಂದು ರೀತಿಯಾಗಿರ್ತಕ್ಕಂತಹ ಒಂದು ರೀತಿಯಾಗಿರ್ತಕ್ಕಂಥ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಟಫ್ ಫೈಟ್ ನಮಗೆ ಕಾಣಸಿಗ್ತಾ ಇದೆ ಸ್ನೇಹಿತರೆ. ಸೊ ಈ ಒಂದು ಗುರುರಾಜ್ ಅಂಜನ್ ಅವರ ಸಮೀಕ್ಷೆಯ ಪ್ರಕಾರ ಎಲ್ಲೋ ಒಂದು ಕಡೆ ರಾಜೀವ್ ಗೌಡ ಅವರ ಗೆಲುವಿನ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಅಲ್ಲಿ ಕಾಂಗ್ರೆಸ್ ವಿನ್ ಆಗುವಂಥ ಸಾಧ್ಯತೆಯನ್ನು ನೋಡ್ತಿದ್ದೀವಿ ಸ್ನೇಹಿತರೆ. ಅದರಲ್ಲೂ ಕೂಡ ಶೋಭಾ ಕರಂದ್ಲಾಜೆ ಅವರಿಗೆ ಚಿಕ್ಕಮಗಳೂರಿನ ಲೋಕಸಭಾ ಕ್ಷೇತ್ರವನ್ನು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಿರ್ತಕ್ಕಂತಹ ಶೋಭಾ ಕರಂದ್ಲಾಜೆ ಅವರಿಗೆ ಗೋ ಬ್ಯಾಕ್ ಚಳವಳಿಯ ಒಂದು ಒಡೆತದಿಂದ ಸೊ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಶಿಫ್ಟ್ ಆದರು. ಅಲ್ಲಿ ಸದಾನಂದ ಗೌಡರಿಗೆ ಸಿಟ್ಟಿಂಗ್ ಎಂ ಪಿ ಆಗಿದ್ದಂಥ ಸನಾ ಸದಾನಂದ ಗೌಡರಿಗೆ ಟಿಕೆಟ್ ಮಿಸ್ ಆಯಿತು. ಈ ಮುಖಾಂತರ ಎಲ್ಲೋ ಒಂದು ಕಡೆ ಬಿ ಜೆ ಪಿಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ತಳಮಟ್ಟದಲ್ಲಿ ಕೆಲವು ರೀತಿಯಾದಂಥ ಅಸಮಾಧಾನ ಇತ್ತು ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗುತ್ತೆ. ಇದು ಎಲ್ಲೋ ಒಂದು ಕಡೆ ಶೋಭಾ ಕರಂದ್ಲಾಜೆ ಅವರಿಗೆ ನೆಗೆಟಿವ್ ಪಾಯಿಂಟ್ ಆಗಿದೆ. ಈ ಮುಖಾಂತರ ರಾಜೀವ್ ಗೌಡ ಅವರವರಿಗೆ ಪಾಸಿಟಿವ್ ಆಗಿದೆ ಅನ್ನುವಂಥದ್ದು. ಸೊ ಶೋಭಾ ಕರಂದ್ಲಾಜೆ ಅವರು ಗೆಲ್ಲೋದಕ್ಕೆ ಕಷ್ಟ ಇದೆ ಅನ್ನುವಂತಹ ಸಿಚುಯೇಷನನ್ನು ಬೆಂಗಳೂರು ಉತ್ತರದಲ್ಲಿ ನೋಡ್ಬೋದಾಗುತ್ತೆ. ಎಲ್ಲೋ ಒಂದು ಕಡೆ ರಾಜೀವ್ ಗೌಡ ಅವರು ಗೆಲುವಿಗೆ ಸನಿಹದಲ್ಲಿದ್ದರೆ ಈ ಮುಖಾಂತರ ಕಾಂಗ್ರೆಸ್ ಎರಡನೇ ಕ್ಷೇತ್ರವಾಗಿ ಪ್ರಾಬಲ್ಯ ಹೊಂದಿರುವಂತಹ ಕ್ಷೇತ್ರವಾಗಿ ಮಾರ್ಪಾಡಾಗುತ್ತೆ ಬೆಂಗಳೂರು ಉತ್ತರ ಅನ್ನುವಂಥದ್ದು. ಸೊ ಕಾಂಗ್ರೆಸ್ ತೆಕ್ಕೆಗೆ ಜಾರುವಂತಹ ಸಾಧ್ಯತೆಗಳು ಹೆಚ್ಚಿದೆ ಅನ್ನುವಂಥದ್ದು ಗುರುರಾಜ್ ಅಂಜನ್ ಅವರ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಇನ್ನು ಇದಾದ ನಂತರ ಮುಂದಿನ ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂದರೆ ಬೆಂಗಳೂರು ಸೆಂಟ್ರಲ್ ಅಂತಕ್ಕಂಥದ್ದು. ಸೊ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಕೂಡ ಎಲ್ಲ ಒಂದು ಕಡೆ ಈ ಬಾರಿ ಕಾಂಗ್ರೆಸ್ ತೆಕ್ಕೆಗೆ ಜಾರುವಂತಹ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಕಾಂಗ್ರೆಸ್ ಪಕ್ಷದಿಂದ ಮನ್ಸೂರ್ ಅಲಿಖಾನ್ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಬಿ ಜೆ ಪಿಯಿಂದ ಪಿ ಸಿ ಮೋಹನ್ ಅವರು ಸತತ ಬಾರಿ ಮೂರನೇ ಬಾರಿಗೆ ಅವರು ಆಯ್ಕೆಯನ್ನು ಬಯಸಿದ್ದಾರೆ ಪಿ ಸಿ ಮೋಹನ್ ಅವರು. ಬಟ್ ಪಿ ಸಿ ಮೋಹನ್ ಅವರು ಎಲ್ಲೋ ಒಂದು ಕಡೆ ಆಡಳಿತ ವಿರೋಧಿ ಅಲೆ ಅಲ್ಲಿ ಕಾಣಸಿಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಸೊ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಅಂತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಮೈನಾರಿಟಿ ವೋಟರ್ಸ್ ತುಂಬ ಜಾಸ್ತಿ ಇದ್ದಾರೆ. ಅಲ್ಲಿ ಮಾರ್ವಾಡೀಸ್ ಜಾಸ್ತಿ ಇದ್ದಾರೆ, ಜೈನ್ ಸಮುದಾಯದವರು ಜಾಸ್ತಿ ಆದರೆ ತಮಿಳು ಜನಾಂಗ ಜಾಸ್ತಿ ಇರೋದ್ರಿಂದ ಎಲ್ಲ ಒಂದು ಕಡೆ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಒಂದು ಕಾಂಗ್ರೆಸ್ಗೆ ತೆಕ್ ಕಾಂಗ್ರೆಸ್ ತೆಕ್ಕೆಗೆ ಜಾರುವಂಥ ಸಾಧ್ಯತೆಗಳು ಹೆಚ್ಚಿದೆ ಅನ್ನುವಂಥದ್ದು. ಎಲ್ಲ ಒಂದು ಕಡೆ ಮನ್ಸೂರ್ ಅಲಿಖಾನ್ಗೆ ಅವರ ಮೈನಾರಿಟೀಸ್ ವೋಟರ್ಸ್ ವೋಟ್ಸ್ ಏನಿದೆಯಲ್ಲ ಅದೆಲ್ಲ ಒಂದು ಕಡೆ ಭದ್ರವಾಗಿ ಕಾಂಗ್ರೆಸ್ಗೆ ಬಿದ್ದಿದೆ ಅನ್ನುವಂಥದ್ದು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಗುರುರಾಜ್ ಅಂಜನ್ ಅವರು ಕೂಡ ಬೆಂಗಳೂರು ಕೇಂದ್ರ ಪಿ ಸಿ ಮೋಹನ್ ಅವರ ಕೈ ಜಾರಿ ಕಾಂಗ್ರೆಸ್ ತೆಕ್ಕೆಗೆ ಜಾರುವ ಜ ಕಾಂಗ್ರೆಸ್ ತೆಕ್ಕೆಗೆ ಸೇರುವಂಥ ಅವಕಾಶ ಇದೆ ಮುಖಾಂತರ ಸೊ ಬೆಂಗಳೂರಾದ್ಯಂತ ಮೂರನೇ ಲೋಕಸಭಾ ಕ್ಷೇತ್ರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಸೊ ಖ್ಯಾತ ರಾಜಕೀಯ ವಿಶ್ಲೇಷಕರಾಗಿರುವಂಥ ಗುರುರಾಜ್ ಅಂಜನ್ ಅವರ ಅಭಿಪ್ರಾಯ ಇದೆ ಸ್ನೇಹಿತರೆ. ಇನ್ನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ ಸೊ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೌಮ್ಯ ರೆಡ್ಡಿ ಅವರಿದ್ದರೆ, ಸೊ ಬಿ ಜೆ ಪಿ ಅಭ್ಯರ್ಥಿಗೆ ತೇಜಸ್ವಿ ಸೂರ್ಯ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ತೇಜಸ್ವಿ ಸೂರ್ಯ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆದಂತಹ ಕೆಲವು ಘಟನಾವಳಿಗಳಿಂದ ಅವರು ಸ್ಪರ್ಧೆಗಿಳಿತಾ ಇದ್ದಾರೆ. ಬಟ್ ಅದಾದ ನಂತರ ಈ ಬಾರಿ ಕೂಡ ಅವರಿಗೆ ಟಿಕೆಟನ್ನು ಕನ್ಫರ್ಮ್ ಮಾಡಲಾಗಿದೆ. ಸೊ ಈ ಮುಖಾಂತರ ತೇಜಸ್ವಿ ಸೂರ್ಯ ಮತ್ತು ಸೌಮ್ಯ ರೆಡ್ಡಿ ನಡುವೆ ಒಂದು ಟಫ್ ಫೈಟ್ ಇದೆ ಅಂತ ಹೇಳ್ಬೋದು. ಸೊ ಬೆಂಗಳೂರು ದಕ್ಷಿಣ ತಲತಲಾಂತರದಿಂದನೂ ಕೂಡ ಒಂದು ರೀತಿ ನೈನ್ಟೀನ್ ತುಂಬ ವರ್ಷಗಳಿಂದನೂ ಕೂಡ ಅಲ್ಲಿ ಬಿ ಜೆ ಪಿಯ ಭದ್ರಕೋಟೆ ಆಗಿತ್ತು. ಅಲ್ಲಿ ಸತತವಾಗಿ ಅನಂತಕುಮಾರ್ ಅವರು ಗೆದ್ಕೊಂಬರ್ತಾಯಿದ್ರು. ಅಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಬಿ ಜೆ ಪಿಯ ಭದ್ರಕೋಟೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು ಬೆಂಗಳೂರು ದಕ್ಷಿಣ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಬೆಂಗಳೂರು ದಕ್ಷಿಣದಲ್ಲಿ ಬಿ ಜೆ ಪಿಯ ಐದು ಜನ ಲೋಕಸಭಾ ಐದು ಜನ ಶಾಸಕರಿದ್ದರೆ ಕಾಂಗ್ರೆಸ್ನ ಮೂರು ಜನ ಶಾಸಕರು ಅಲ್ಲಿ ಇದ್ದಾರೆ ಅನ್ನುವಂಥದ್ದು ವಿಶೇಷವಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಎಲ್ಲೋ ಒಂದು ಕಡೆ ಬೆಂಗಳೂರು ದಕ್ಷಿಣ ಕೂಡ ಒಂದು ರೀತಿ ಬಿ ಜೆ ಪಿಗೆ ಫೇವರ್ ಇರುವಂತಹ ಕ್ಷೇತ್ರ ಆದರೂ ಕೂಡ ಈ ಬಾರಿ ಸೌಮ್ಯ ರೆಡ್ಡಿ ಅವರು ಟಫ್ ಫೈಟನ್ನು ಕೊಡ್ತಾ ಇದ್ದಾರೆ. ಈ ಮುಖಾಂತರ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಒಂದು ರೀತಿಯಾಗಿರ್ತಕ್ಕಂಥ ಟಫ್ ಫೈಟ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ಕೆಲವು ಮತಗಳ ಯಾರೇ ಗೆದ್ದರೂ ಕೂಡ ಕೆಲವು ಮತಗಳ ಅಂತರದಿಂದ ಗೆಲ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಗುರುರಾಜ್ ಅಂಜನ್ ಅವರ ಪ್ರಕಾರ ಎಲ್ಲಿಗೋ ಬಿ ಜೆ ಪಿ ಗೆಲುವಿನ ಗೆಲುವಿನ ಸೂಚನೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಕ್ಷೇತ್ರ ಏನಾದರೂ ಕೂಡ ಆಗ್ಬೋದು, ಫಿಫ್ಟಿ ಫಿಫ್ಟಿ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಈ ಬೆಂಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ರೆ, ಸೊ ಬಿ ಜೆ ಪಿ ಎಲ್ಲ ಒಂದು ಕಡೆ ಒಂದು ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಅದರಲ್ಲೂ ಕೂಡ ಫೋರ್ ಫೋರ್ ಒನ್ ಕೂಡ ಅಥವಾ ತ್ರೀ ಒನ್ ಕೂಡ ಆಗ್ಬೋದು ಅಥವಾ ಫೋರ್ ಝೀರೋ ಕೂಡ ಆಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣ್ತಾ ಇದೆ ಸ್ನೇಹಿತರೆ. ಇದಕ್ಕೆಲ್ಲವೂ ಕೂಡ ಜೂನ್ ನಾಲ್ಕರಂದು ಮಾತ್ರ ಉತ್ತರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ಚುನಾವಣೆಯ ಬರೋವರೆಗೂ ಕೂಡ ಇದೇ ರೀತಿಯಾದಂಥ ಸರ್ವೆಗಳು, ಪ್ರಿಡಿಕ್ಷನ್ಗಳು ಬರ್ತಾ ಹೋಗುತ್ತೆ. ಬಟ್ ಯಾವುದೇ ಒಂದು ಸರ್ವೆ ಫಲಿತಾಂಶಗಳು ಏನೇ ಆದರೂ ಕೂಡ ಸೊ ಜೂನ್ ನಾಲ್ಕಕ್ಕೆ ಮಾತ್ರ ಒಂದು ರೀತಿಯಾಗಿರ್ತಕ್ಕಂಥ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಫಲಿತಾಂಶ ಹೊರಬೀಳ್ತಾ ಹೋಗುತ್ತೆ. ಅಲ್ಲಿವರೆಗೂ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರಿನ್ನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ನನ್ನ ಚಾನಲ್ನ ಬೆಳವಣಿಗೆ ಸಹಕಾರಿಯಾಗಿ ಅಂತ ಹೇಳ್ತೀನಿ. Thank you so much ಗೆಳೆಯರೇ.